ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ನಿರ್ಣಯದಂತೆ ನಿನ್ನೆ ತಾಲೂಕು ಕಚೇರಿಯ ಮುಂದೆ, ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದೀವಿ. ನಾವು ಈ ಮುಷ್ಕರವನ್ನ ಯಾಕೆ ಕೈಗೊಂಡಿದ್ವಿ ಅಂದ್ರೆ, ನಮ್ಮ ಮೂಲಭೂತ ಸೌಲಭ್ಯಗಳನ್ನ ನಮಗೆ ಕಲ್ಪಿಸ್ಕೊಡ್ರಿ. ನಾವು ನೀವು ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟಿದ್ದೇ ಆದಲ್ಲಿ ನೀವೇನ ನಮಗೆ ಕೆಲಸ ಸರ್ಕಾರದಿಂದ ಯಾವ್ದು ಕೆಲಸ ಹೇಳ್ತೀರಾ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಹೇಳ್ತಾ ಇದ್ವಿ ವಿನಃ ನಾವು ಕೆಲಸ ಮಾಡಲ್ಲ ಅಂತ, ನಮ್ಗೆ ಒತ್ತಡ ಜಾಸ್ತಿ ಆಗಿದೆ ಅಂತ ನಾವು ಹೇಳ್ತಾ ಇಲ್ಲ. ಯುದ್ಧಕ್ಕೆ ಕಳಿಸಿ ಶಸ್ತ್ರಾಸ್ತ್ರಗಳೇ ಇಲ್ದಲೆ ನೀವು ಯುದ್ಧ ಮಾಡಿ ಅಂತಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಆ ಕಾರಣ ನಾವು ಸರ್ಕಾರದ ಯಾವ ಹೊಸ ಯೋಜನೆಗಳನ್ನ ಅವ್ರು ತರ್ತಾರೆ ಅದನ್ನ ನಾವು ಅನುಷ್ಠಾನಗೊಳಿಸೋದಕ್ಕೆ ನಾವು ರೆಡಿ ಇದೀವಿ. ಆ ಅನುಷ್ಠಾನಗೊಳಿಸೋದಕ್ಕೆ ನಮಗೆ ಬೇಕಾದಂತಹ ಉಪಕರಣಗಳನ್ನ ನಾವು ಕೊಡಿ ಅಂತ ಹೇಳಿ ನಮ್ಮ ಬೇಡಿಕೆಗಳನ್ನ ಇಟ್ಟಿದೀವಿ. ಹಾಗೆ ಕೆ ಸಿ ಎಸ್ ಆರ್ ನಿಯಮ ನಿಯಮಾವಳಿಯಲ್ಲೇ ಇದೆ, ರಜಾ ದಿನಗಳಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನಮ್ಗೆ ಈಗ ರಜಾ ದಿನಗಳಲ್ಲೂ ಸಹ ಕೆಲಸ ಆರ್ಡರ್ ಹಾಕ್ತಿರೋದ್ರಿಂದ ನಮ್ಗೆ ಏನ್ ಕಷ್ಟ ಆಗಿದೆ ಅಂತಂದ್ರೆ, ಎಸ್ಪೆಷಲಿ ಲೇಡೀಸ್ಗೆ ನಾವೆಲ್ಲ ಮಕ್ಳು ರಜಾ ದಿನಗಳಲ್ಲಿ ಮನೇಲಿ ಇರ್ತವೆ, ಅವೆಲ್ಲ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿ ನಮ್ಗೆ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಹತ್ತುವರೆ ನಂತರ ಅಂದ್ರೆ ನಾವು ಮಕ್ಳನ್ನೆಲ್ಲ ಸ್ಕೂಲಿಗೆ ಕಳ್ಸಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಅದ್ರ ಒಳಗೆ ನಾವು ಆರ್ ಗಂಟೆ ಏಳು ಗಂಟೆಗೆಲ್ಲ ಫೀಲ್ಡಿಗೆ ಹೋಗಿ ಅದರ್ ಸೀಡಿಂಗ್ ಮಾಡ್ರಿ, ಲ್ಯಾಂಡ್ ಬಿಟ್ ಮಾಡ್ರಿ ಅಂತಂದ್ರೆ ನಮ್ ಎಸ್ಪೆಷಲಿ ನಮ್ ಹೆಣ್ಮಕ್ಳಿಗೆ ಬ- ತುಂಬಾ ಕಷ್ಟ ಆಗುತ್ತೆ. ನಾವು ಮೂಲಭೂತ ಸೌಕರ್ಯ ಏನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ದು ಹುದ್ದೆ ಇರೋದು ಬ್ರಿಟಿಷರ ಕಾಲದಿಂದ ನಮ್ಮ ಹುದ್ದೆ ಬಂದಿದೆ. ಈಗ ನಿನ್ನೆ ಮೊನ್ನೆ ಸೃಷ್ಟಿಯಾದಂತಹ ಹುದ್ದೆ ಅಲ್ಲ ಇದು. ನಾವು ಬ್ರಿಟಿಷರ ಕಾಲದಿಂದಲೇ ನಮ್ಮ ಗ್ರಾಮ ಸಹಾಯಕರ ಹುದ್ದೆ, ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆ ಇದೆ ಅಂತಂದ್ರೆ ನಮಗ ಒಂದು ಕಚೇರಿ ಅಂತ ಬೇಕಲ್ಲ, ಆ ಕಚೇರಿನೇ ನಮಗಿಲ್ಲ. ನಾವು ಎಲ್ಲೋ ಒಂದು ಚೌಡಿ ಮಾಡ್ಕೊಂಡು, ಎಲ್ಲೋ ಒಂದು ಆ, ಸರ್ ಯಾವ್ದೋ ಒಂದು ಸರ್ಕಾರಿ ಬಿಲ್ಡಿಂಗ್ ಇದ್ರೆ ಅಥವಾ ಬಿಲ್ಡಿಂಗ್ ಇಲ್ಲ ಅಂತಂದ್ರೆ ಬಾಡಿಗೆ ಕೊಟ್ಕೊಂಡು ನಾವು ನಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದೀವಿ. ಆ ಬಾಡಿಗೆನೂ ಸಹ ನಾವು ಕೈಯಿಂದ ಕಟ್ಬೇಕಾಗುತ್ತೆ. ಹಾಗಾಗಿ ನಮಗೆ ಮೊದ್ಲು ಕಚೇರಿ ಕೊಡಿ, ಪೀಠೋಪಕರಣಗಳನ್ನ ಕೊಡ್ರಿ, ಮೊಬೈಲ್ ಕೊಡ್ರಿ. ನಾವೀಗೇನ್ ಇ ಆಫೀಸ್ ಮಾಡ್ಲಿಕ್ಕೆ ನಮಗೆ ಕಂಪ್ಯೂಟರ್ ಮತ್ತೆ ಪ್ರಿಂಟರ್ ಗಳನ್ನ ನಮಗೆ ಕೊಡ್ರಿ. ನೀವು ಕೊಡ್ತಿದ್ದೇ ಆದಲ್ಲಿ ಸರ್ಕಾರದ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಲಿ ಗೊಳಿಸುವುದಕ್ಕೆ ನಾವು ನೆ- ಸರ್ಕಾರ ಜೊತೆ ಕೈಗೂಡಿಸಿ ಯೋಜನೆಗಳನ್ನ ಇದನ್ ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ನಾವು ಕೇಳ್ಕೊತಾ ಇದೀವಿ. ಪತಿ ಪತ್ನಿಯ ವರ್ಗಾವಣೆ ಎಲ್ಲಾ ಇಲಾಖೆ.